ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. bakrid ಹಬ್ಬದ ಶುಭಾಶಯ ತಿಳಿಸಿದ ಮಹೇಶ್ ಎಸ್ ಹೊಸಗೌಡರು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಪಟ್ಟಣದಲ್ಲಿ ಈ ದಿನ bakrid ಹಬ್ಬದ ಸಾಮೂಹಿಕ ಆಚರಣೆಯನ್ನ ನಡೆಸಲಾಯಿತು. ಸೋಮವಾರ ನಡೆದ bakrid ಹಬ್ಬದ ಕಾರ್ಯಕ್ರಮದಲ್ಲಿ ಮಹೇಶ್ ಎಸ್ ಹೊಸಗೌಡರು ಭಾಗಿಯಾಗಿ ಭಾರತಾಂಬೆಯ ನಾಡಲ್ಲಿ ಅಣ್ಣ ತಮ್ಮಂದಿರನ್ನುವ ರೀತಿ ನಡೆದುಕೊಂಡು ಬಂದಿದ್ದೇವೆ. ನಾವೆಲ್ಲರೂ ಒಂದೇ ಅಲ್ಲಾನಲ್ಲಿ ನಮ್ಮೆಲ್ಲರನ್ನ ಚೆನ್ನಾಗಿಡಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ತಮಗೆ bakrid ಹಬ್ಬದ ಶುಭಾಶಯಗಳು ಅಂತ ಮಹೇಶ್ ಎಸ್ ಹೊಸಗೌಡರು ಅವರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಹಿಂದುಳಿದ ವರ್ಗ ವಿಭಾಗದ ಕಾರ್ಯದರ್ಶಿ ಬೆಂಗಳೂರು ಮತ್ತು ಮುಸ್ಲಿಂ ಸಮಾಜದ ಹಿರಿಯ ರಾಜ್ ಮಹಮ್ಮದ್ ಭಗವಾನ್ ಹಾಗೂ ಯುವಕರು, ಮುಖಂಡರು ಜಮದಾರ್ ಮುಂಡರಗಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
Bakrid ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಮೊದಲಿಗೆ ಕೋರ್ತಾ ಇದ್ದೇನೆ. ಇವತ್ತಿನ ದಿವಸ ಸಮಾಜದ ಗುರುಗಳಾಗಿರ್ತಕ್ಕಂಥ ಕಾಜಿ ಗುರುಗಳು ತಮ್ಮ ಪ್ರಾರ್ಥನೆ ಮಾಡುವ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಅಲ್ಲಾನಲ್ಲಿ ಪ್ರಾರ್ಥನೆ ನಾವೆಲ್ಲರೂ ನೀವೆಲ್ಲರೂ ಸೇರಿ ಮಾಡಿದ್ದೇವೆ. ಇವತ್ತಿನ ದಿವಸ bakrid ಹಬ್ಬ. ಇವತ್ತು ನಾವು ನೀವೆಲ್ಲರೂ ಭಾರತಾಂಬೆಯ ಹಿಂದೂ ಮುಸ್ಲಿಂ ಭೇದ ಇಲ್ಲದೇ ನಾವೆಲ್ಲರೂ ಅಣ್ಣ ತಮ್ಮರಿಂದ ಹಾಗೆ ಇವತ್ತು ನಾವೆಲ್ಲ ನಡ್ಕೊಂತ ಬಂದಿದ್ದೇವೆ. ಆ ದಿಶೆಯಲ್ಲಿ ಇವತ್ತು ಅಲ್ಲನ ಕೃಪೆಯಿಂದ ಒಳ್ಳೆಯ ರೀತಿಯಿಂದ ಮಳೆ ಆಗ್ತಾ ಇದೆ, ಬೆಳೆ ಆಗ್ತಾ ಇದೆ. ಎಲ್ಲರಿಗೂ ಆ ಅಲ್ಲ ಒಳ್ಳೆಯ ಸಂಪತ್ತನ್ನು ಕೊಟ್ಟು, ಆಯುಷ್ಯವನ್ನು ಕೊಟ್ಟು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಮತ್ತೊಮ್ಮೆ ನಾನು bakrid ಹಬ್ಬದ ಶುಭಾಶಯಗಳನ್ನು ಕೋರಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಇವತ್ತು ನನಗೂ ಸಹಿತ ಈ ಪ್ರಾರ್ಥನೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಗುರುಗಳಿಗೆ, ಎಲ್ಲ ಸಮಾಜದ ಬಂಧುಗಳಿಗೆ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.